ನಮ್ಮ ಟೋಟಲ್ ಕನ್ನಡ ಮೀಡಿಯಾ ವಾಹಿನಿಯ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಹರಿಹರಪುರ ಮಂಜುನಾಥ್. ಇವತ್ತು ಏಪ್ರಿಲ್ ಇಪ್ಪತ್ನಾಲ್ಕನೇ ತಾರೀಕು ಡಾಕ್ಟರ್ ರಾಜ್ಕುಮಾರ್ ಅವರ ಹುಟ್ಟುಹಬ್ಬ. ನೋಡಿ, ಏಪ್ರಿಲ್ ತಿಂಗಳು ಬಂತು ಅಂದರೆ ರಾಜ್ಕುಮಾರ್ ಅವರ ಪುಣ್ಯತಿಥಿ ಹಾಗೂ ರಾಜ್ಕುಮಾರ್ ಅವರ ಹುಟ್ಟಿದ ಹಬ್ಬ. ಹೀಗೆ ಇಡೀ ತಿಂಗಳು ರಾಜ್ಕುಮಾರ್ ಅವರು ನಮಗೆ ನೆನಪಾಗ್ತಾನೇ ಇರ್ತಾರೆ. ವಾಸ್ತವವಾಗಿ ನಮಗೆ ಯಾವಾಗಲೂ ಅವರು ನೆನಪಾಗ್ತಾನೇ ಇರ್ತಾರೆ, ಆದರೆ ಏಪ್ರಿಲಲ್ಲಿ ಸ್ವಲ್ಪ ಹೆಚ್ಚು ನಮ್ಮನ್ನು ಕಾಡ್ತಾರೆ. ಇಂಥ ಒಂದು ಮಾಸದಲ್ಲಿ ನಾವು ಸಹ ಆಗಾಗ ರಾಜ್ಕುಮಾರ್ ಅವರನ್ನು ಕುರಿತ ಸಂಚಿಕೆಗಳನ್ನು ಪ್ರಸಾರ ಮಾಡ್ತಾನೇ ಇದ್ದೀವಿ. ಆದರೂ ಸಹ ನಾವು ಇತ್ತೀಚೆಗೆ ಬೇರೊಂದು ಸಂಚಿಕೆಯನ್ನು ಪ್ರಸಾರ ಮಾಡಿದಾಗ ಇದೆಲ್ಲ ಯಾರಿಗೆ ಬೇಕಾಗಿದೆ ರೀ, ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಕುರಿತಂತೆ ಸಂಚಿಕೆಯನ್ನು ಮಾಡಿ ಏಪ್ರಿಲ್ ತಿಂಗಳು ಅಂತ ನಮಗೇ ಒಬ್ಬ ವೀಕ್ಷಕರು ಬುದ್ಧಿವಾದವನ್ನು ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡಿದ್ದಾರೆ. ನಾವು ರಾಜ್ಕುಮಾರ್ ಅವರನ್ನು ಯಾವತ್ತೂ ಮರ್ತಿಲ್ಲ. ನಾವು Naadu Kanda Rajkumar ಅನ್ನುವ ಸರಣಿಯನ್ನೇ ಆರಂಭ ಮಾಡಿ ಜನಮಾನಸದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಬಗೆಗೆ ಇರುವಂಥ ತಪ್ಪು ಅಭಿಪ್ರಾಯಗಳೆಲ್ಲವೂ ನೀಗಬೇಕು ಅನ್ನುವ ನಿಟ್ಟಿನಲ್ಲಿ ಸಂಚಿಕೆಗಳನ್ನು ಮಾಡಿಕೊಂಡೇ ಹೋಗ್ತಾ ಇದ್ದೀವಿ. ನಮ್ಮ ಜೊತೆಗೆ ಹಾಲು ಜೇನು ರಾಮ್ಕುಮಾರ್ ಅವರು ಸಹ ರಾಜ್ಕುಮಾರ್ ಅವರನ್ನು ಕುರಿತ ಬೇಕಾದಷ್ಟು ಮಾಹಿತಿಗಳನ್ನು ನೂರಾರು ಸಂಚಿಕೆಗಳಲ್ಲಿ ಇಲ್ಲಿ ಹಂಚಿಕೊಂಡಿದ್ದಾರೆ. ಹೀಗೆ ನಿರಂತರವಾಗಿ ಮೂರು ಮೂರುವರೆ ವರ್ಷಗಳಿಂದ ಸಂಚಿಕೆಗಳನ್ನು ಬೇರೆ ಯಾವುದೇ ವಾಹಿನಿಯಲ್ಲಿ ನೀವು ನೋಡೋದಕ್ಕೆ ಸಾಧ್ಯವಿಲ್ಲ. ಇಷ್ಟಾಗಿ ಕೂಡ ನೀವು ನಮ್ಮನ್ನು ಕನ್ನಡ ಅಭಿಮಾನಿ ಅಲ್ಲ ಅಥವಾ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿ ಅಲ್ಲ ಅಂತ ತೀರ್ಮಾನ ಮಾಡಿದ್ರೆ ತೀರ್ಮಾನ ನಿಮಗೆ ಬಿಟ್ಟಿದ್ದು. ಯಾಕೆಂದರೆ ಯಾರನ್ನು ನಾವು ಒಪ್ಪಿಸೋದಕ್ಕೆ ಸಾಧ್ಯ ಇಲ್ಲ. ನಿನ್ನೆ ಏಪ್ರಿಲ್ ಇಪ್ಪತ್ತ್ಮೂರನೇ ತಾರೀಕು ವಿಶ್ವ ಪುಸ್ತಕ ದಿನ. ಶೇಕ್ಸ್ಪಿಯರ್ ಹುಟ್ಟಿದ್ದು ಹಾಗೂ ಮರಣಿಸಿದ್ದು ಏಪ್ರಿಲ್ ಇಪ್ಪತ್ತ್ಮೂರು. ಹಾಗಾಗಿ ಇಡೀ ವಿಶ್ವದಾದ್ಯಂತ ಪುಸ್ತಕ ದಿನವನ್ನು ಆಚರಣೆ ಮಾಡ್ತಾರೆ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ತೊಂಬತ್ತಾರನೇ ಹುಟ್ಟುಹಬ್ಬ. ಈ ಎರಡೂ ಸಂದರ್ಭಗಳಿಗೆ ಅನುಗುಣವಾಗುವಂತೆ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಒಂದು ವಿಶಿಷ್ಟವಾದ ಪುಸ್ತಕದಲ್ಲಿ ಒಬ್ಬ ಮಹನೀಯರು ಹಿಡಿದಿಟ್ಟಿದ್ದಾರೆ. ಆ ಒಂದು ಪುಸ್ತಕವನ್ನು ನಿಮಗೆ ಪರಿಚಯಿಸೋದು ಹಾಗೂ ಆ ಪುಸ್ತಕದಲ್ಲಿ ಇರುವಂಥ ಅಪೂರ್ವವಾದ ಸಂಗತಿಗಳೆಡೆಗೆ ನಿಮ್ಮ ಗಮನವನ್ನು ಸೆಳೆಯೋದು ಈ ಸಂಚಿಕೆಯ ಉದ್ದೇಶ. ಇದರ ಶೀರ್ಷಿಕೆ ಜನಪದ ನಾಯಕ ಡಾಕ್ಟರ್ ರಾಜ್ಕುಮಾರ್. ನೋಡಿ, ರಾಜ್ಕುಮಾರ್ ಅವರನ್ನು ವರನಟ, ನಟ ಸಾರ್ವಭೌಮ, ಕಲಾಕೌಸ್ತುಭ, ಗಾನಗಂಧರ್ವ, ರಸಿಕರ ರಾಜ, ಅಣ್ಣ ಅವರು, ಅಪ್ಪಾಜಿ, ಹೀಗೆ ಬೇರೆ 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 ರೀತಿಯ ಹೆಸರುಗಳಿಂದ ಕರೆದು ನಾವು ಸಂಭ್ರಮ ಪಟ್ಟಿದ್ದೀವಿ. ಆದರೆ ಒಬ್ಬ ಸಾಹಿತಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಜನಪದ ನಾಯಕ ಅಂತ ಕರೀತಾರೆ. ಹಾಗೆ ಕರೆದವರು ಬೇರೆ ಯಾರೂ ಅಲ್ಲ, ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಯಾಗಿದ್ದು ಮುಂದೆ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡಂಥ ಬರಗೂರು ರಾಮಚಂದ್ರಪ್ಪನವರು. ಬರಗೂರು ರಾಮಚಂದ್ರಪ್ಪನವರು ಅಧ್ಯಾಪಕರಾಗಿ, ಕನ್ನಡ ಸಾಹಿತಿಯಾಗಿ, ಮುಂದೆ ಕನ್ನಡ ಚಲನಚಿತ್ರರಂಗದಲ್ಲಿ ನಿರ್ದೇಶಕರಾಗಿ, ಬರಹಗಾರರಾಗಿ, ನಿರ್ಮಾಪಕರಾಗಿ ಹಲವು ರೀತಿಯಿಂದ ಗುರುತಿಸಿಕೊಂಡಿರುವಂಥವರು. ಮೊದಲಿಗೆ ಡಾಕ್ಟರ್ ರಾಜ್ಕುಮಾರ್ ಅವರ ಅಭಿಮಾನಿಯಾಗಿದ್ದವರು. ಮುಂದೆ ಅವರ ಆಪ್ತ ವಲಯದಲ್ಲಿ ಗುರುತಿಸಿಕೊಂಡು ಅವರ ಕುಟುಂಬಕ್ಕೆ ಆಪ್ತರಾಗಿ ಅವರ ಸ್ನೇಹದ ಸವಿಯನ್ನು ಸವಿದಿರುವಂಥವರು. ಅವರು ಎರಡು ಸಾವಿರದ ಹದಿನೆಂಟರಲ್ಲಿ ಜನಪದ ನಾಯಕ ಡಾಕ್ಟರ್ ರಾಜ್‌ಕುಮಾರ್ ಅನ್ನುವ ಒಂದು ವಿಶಿಷ್ಟವಾದ ಪುಸ್ತಕವನ್ನು ಬರೆದಿದ್ದಾರೆ. ಇದು ಆ ಪುಸ್ತಕ. ಎರಡು ಸಾವಿರದ ಹದಿನೆಂಟರಲ್ಲಿ ಇದು ಮೊದಲ ಮುದ್ರಣವಾಗಿ ಮೂರು ಅಧ್ಯಾಯಗಳೊಂದಿಗೆ ಹೊರಬರುತ್ತೆ. ಅದರ ಎರಡು ಆವೃತ್ತಿಗಳು ಬರುತ್ತೆ. ಅದಾದ ಮೇಲೆ ಆ ಮೂರು ಅಧ್ಯಾಯಗಳಿಗೆ ಮತ್ತೆರಡು ಅಧ್ಯಾಯಗಳನ್ನು ಸೇರಿಸಿ ಐದು ಅಧ್ಯಾಯಗಳ ಒಂದು ಮೂರು ಮರುಮುದ್ರಣಗಳನ್ನು ಕಾಣುತ್ತೆ. ಕಳೆದ ಏಪ್ರಿಲ್ನಲ್ಲಿ ಡಾಕ್ಟರ್ ರಾಜ್‌ಕುಮಾರ್ ಅವರ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನನಗೆ ಬರಗೂರು ರಾಮಚಂದ್ರಪ್ಪನವರು ಪ್ರೀತಿಯಿಂದ ಈ ಪುಸ್ತಕವನ್ನು ಕಳಿಸ್ಕೊಟ್ಟಿದ್ದರು. ಈ ಪುಸ್ತಕವನ್ನು ಇವತ್ತು ನಿಮಗೆ ಪರಿಚಯಿಸ್ತಾ ಇದ್ದೀನಿ. ನೋಡಿ, ಇಲ್ಲಿ ಐದು ಅಧ್ಯಾಯಗಳಿದೆ. ಜನಪದ ನಾಯಕ ಡಾಕ್ಟರ್ ರಾಜ್‌ಕುಮಾರ್, ಬೆವರಿನ ಮನುಷ್ಯ ಡಾಕ್ಟರ್ ರಾಜ್‌ಕುಮಾರ್, ಡಾಕ್ಟರ್ ರಾಜ್‌ಕುಮಾರ್ ಜನರಿಗೆ ಕೊಟ್ಟಿದ್ದೇನು, ವೃತ್ತಿ ಬಾಂಧವರೊಂದಿಗೆ ಡಾಕ್ಟರ್ ರಾಜ್, ನಾನು ನನ್ನ ಕುಟುಂಬ ಮತ್ತು ಡಾಕ್ಟರ್ ರಾಜ್‌ಕುಮಾರ್, ಹೀಗೆ ಐದು ಅಧ್ಯಾಯಗಳನ್ನು ಬರಗೂರರು ಕಟ್ಟಿಕೊಟ್ಟಿದ್ದಾರೆ. ಡಾಕ್ಟರ್ ರಾಜ್‌ಕುಮಾರ್ ಅವರನ್ನು ನಾನು ಆಗಲೇ ಹೇಳಿದ ಹಾಗೆ ಬೇರೆ ಬೇರೆ ನೆಲೆಯಲ್ಲಿ ನಾವು ಕಂಡುಕೊಂಡಿದ್ದೀವಿ. ಆದರೆ ಒಬ್ಬ ಜನಪದ ನಾಯಕ ಅಂದರೆ ಜನರ ನಡುವಿನಿಂದಲೇ ಹುಟ್ಟಿ ಬಂದವನು, ಜನರ ನಡುವಿನಿಂದ ರೂಪುಗೊಂಡವನು, ಜನರ ಅಭಿಮಾನದಿಂದ ಪ್ರೀತಿ ವಿಶ್ವಾಸಗಳಿಂದ ರೂಪುಗೊಂಡಂಥ ಒಬ್ಬ ನಾಯಕ ಅನ್ನೋದನ್ನು ಬರಗೂರರು ಬಹಳ ಸುಂದರವಾಗಿ ಕಟ್ಟಿಕೊಟ್ಟಿದ್ದಾರೆ. ಯಾಕೆಂದರೆ ಡಾಕ್ಟರ್ ರಾಜ್‌ಕುಮಾರ್ ಅವರು ಓದಿದ್ದು ಪ್ರೈಮರಿ ಸ್ಕೂಲು, ಅವರು ಹುಟ್ಟಿದ್ದು ಒಂದು ಕೆಳವರ್ಗದ ಜಾತಿಯಲ್ಲಿ, ಜೊತೆಗೆ ಒಂದು ಹಳ್ಳಿಯ ಹಿನ್ನೆಲೆಯಿಂದ ಬಂದಂಥವರು. ಇಂಥ ಒಬ್ಬ ವ್ಯಕ್ತಿ ಇಡೀ ನಾಡಿನ ಜನರಿಗೆ ಪ್ರೀತಿ ಪಾತ್ರನಾಗಿ ದೊಡ್ಡ ವ್ಯಕ್ತಿಯಾಗಿ ಬೆಳೀತಾನೆ ಅಂದರೆ ಅದೇ ಹಿನ್ನೆಲೆಯಿಂದ ಬಂದಿರುವಂಥ ಎಷ್ಟೋ ಜನರಿಗೆ ನೇರವಾಗಿ ಸ್ಫೂರ್ತಿಯಾಗ್ತಾರೆ. ಅದನ್ನು ಗುರುತಿಸಿರುವವರು ಬರಗೂರು ರಾಮಚಂದ್ರಪ್ಪನವರು. ಈ ಪುಸ್ತಕದಲ್ಲಿ ಅಡಕವಾಗಿರುವ ಎಲ್ಲ ವಿಚಾರಗಳನ್ನು ನಾನು ಹೇಳಿದ್ರೆ ನಿಮಗೆ ಪುಸ್ತಕವನ್ನು ಓದುವಂಥ ಒಂದು ಆಸಕ್ತಿನೇ ಹೊರಟು ಹೋಗ್ಬೋದು. ಅದು ನನ್ನ ಉದ್ದೇಶ ಅಲ್ಲ. ಆದರೆ ನನ್ನ ಮನಸ್ಸಿಗೆ ತುಂಬ ತಟ್ಟಿದಂಥ, ನಾಟಿದಂಥ ಕೆಲವು ಸಂಗತಿಗಳು ಈ ಪುಸ್ತಕದಲ್ಲಿದೆ. ಅದರ ಬಗ್ಗೆ ಬೆಳಕು ಚೆಲ್ಲುವ ಮೂಲಕ ನಿಮ್ಮನ್ನು ಈ ಪುಸ್ತಕವನ್ನು ಓದುವುದಕ್ಕೆ ಪ್ರೇರೇಪಿಸುವುದು ನನ್ನ ಉದ್ದೇಶ. ಅದಕ್ಕಾಗಿ ಈ ಸಂಚಿಕೆಯನ್ನು ಮೀಸಲಾಗಿಟ್ಟಿದ್ದೀನಿ. ಬೆಂಗಳೂರಿನ ಜನಪ್ರಕಾಶನ ಈ ಪುಸ್ತಕವನ್ನು ಹೊರತಂದಿದೆ. ನೂರ ಮೂವತ್ತೆರಡು ಪುಟಗಳ ಒಂದು ಸುಂದರವಾದ ಕಪ್ಪು ಬಿಳುಪು ಚಿತ್ರಗಳನ್ನು ಒಳಗೊಂಡಿರುವಂಥ ಪುಸ್ತಕ. ಇದರ ಬೆಲೆ ನೂರ ಅರವತ್ತು ರೂಪಾಯಿಗಳು. ಬರಗೂರರು ಯಾವುದೇ ಒಂದು ಉತ್ಪ್ರೇಕ್ಷೆ ಇಲ್ಲದೆ ಸಮಚಿತ್ತದಿಂದ ತಮ್ಮ ಹಾಗೂ ರಾಜ್‌ಕುಮಾರ್ ಅವರ ನಡುವಿನ ಸಂಬಂಧವನ್ನು ಇಲ್ಲಿ ಹೇಳ್ತಾ ಹೋಗ್ತಾರೆ. ಬರಗೂರವರು ಕೂಡ ಒಂದು ಹಳ್ಳಿಯ ಹಿನ್ನೆಲೆಯಿಂದ ಬಂದವರು. ಆರಂಭದಲ್ಲಿ ಚಲನಚಿತ್ರವನ್ನೇ ಎಷ್ಟೋ ವರ್ಷ ನೋಡಿರಲಿಲ್ಲ. ಮುಂದೆ ಕುಟುಂಬದ ಯಾವುದೋ ಒಂದು ಸಮಾರಂಭದ ಸಂದರ್ಭದಲ್ಲಿ ಪಟ್ಟಣಕ್ಕೆ ಹೋಗಿ ಅಲ್ಲಿ ಒಂದು ಚಿತ್ರವನ್ನು ನೋಡ್ತಾರೆ. ಅದಾದ ಮೇಲೆ ಡಾಕ್ಟರ್ ರಾಜ್‌ಕುಮಾರ್ ಅವರ ಚಿತ್ರಗಳನ್ನು ನೋಡ್ತಾ ಬೆಳೀತಾರೆ. ಆ ಚಿತ್ರಗಳನ್ನು ನೋಡೋದಲ್ಲದೆ ಬೇರೆ ಬೇರೆ ಸಂದರ್ಭಗಳಲ್ಲಿ ರಾಜ್‌ಕುಮಾರ್ ಅವರನ್ನು ಭೇಟಿ ಮಾಡುವಂಥ ಸಂದರ್ಭ ಬರುತ್ತೆ. ಮುಂದೆ ರಾಜ್‌ಕುಮಾರ್ ಅವರ ಸಂಸ್ಥೆಯಿಂದಲೇ ನಿರ್ಮಾಣವಾದಂಥ ಒಂದು ಚಿತ್ರ ಜನ್ಮದ ಜೋಡಿ. ಆ ಚಿತ್ರಕ್ಕೆ ಬರಹಗಾರರಾಗಿ ಆಹ್ವಾನವನ್ನು ಪಡೆದು ಡಾಕ್ಟರ್ ರಾಜ್ಕುಮಾರ್ ಅವರ ಮನೆಗೆ ಹೋಗ್ತಾರೆ. ಅಲ್ಲಿಂದ ಮುಂದೆ ಬರಗೂರರ ಹಾಗೂ ರಾಜ್ಕುಮಾರ್ ಅವರ ಕುಟುಂಬದ ಸಂಬಂಧ ಹೇಗೆಲ್ಲ ಬೆಳೀತು, ಯಾವ ರೀತಿಯಾಗಿ ರಾಜ್ಕುಮಾರ್ ಅವರಿಂದ ಬರಗೂರು ರಾಮಚಂದ್ರಪ್ಪನವರು ಸಹ ಪ್ರೇರಿತರಾಗಿ ಅವರ ಸಿದ್ಧಾಂತಗಳನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರು, ಇದೆಲ್ಲವನ್ನ ಸುಂದರವಾಗಿ ಈ ಪುಸ್ತಕದಲ್ಲಿ ಹೇಳಲಾಗಿದೆ. ಜನ್ಮದ ಜೋಡಿ ಚಿತ್ರದ ತಯಾರಿಕೆಯ ನಂತರ ರಾಜ್ಕುಮಾರ್ ಹಾಗೂ ಬರಗೂರು ರಾಮಚಂದ್ರಪ್ಪನವರ ಸ್ನೇಹ ಪರಿಚಯ ಮತ್ತಷ್ಟು ಬೆಳವಣಿಗೆ ಆಗುತ್ತೆ. ಪರಸ್ಪರ ಒಬ್ಬರ ಮನೆಗೆ ಒಬ್ಬರು ಹೋಗುವಷ್ಟರ ಮಟ್ಟಿಗೆ ಆ ಸ್ನೇಹ ಬೆಳೆಯುತ್ತೆ. ಒಂದು ಸಂದರ್ಭದಲ್ಲಿ ಬರಗೂರು ರಾಮಚಂದ್ರಪ್ಪನವರು ತಮ್ಮ ಪತ್ನಿ ರಾಜಲಕ್ಷ್ಮಿಯವರ ಜೊತೆಯಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರ ಮನೆಗೆ ಹೋಗ್ತಾರೆ. ರಾಜ್ಕುಮಾರ್ ಅವರ ಮನೆಗೆ ಯಾರೇ ಹೋದರೂ ಅತಿಥಿ ಸತ್ಕಾರಕ್ಕೆ ಯಾವುದೇ ಕೊರತೆಯೂ ಇಲ್ಲ. ರಾಜ್ಕುಮಾರ್ ಅವರೇ ನೇರವಾಗಿ ಬಂದು ಎಲ್ಲರನ್ನೂ ವಿಚಾರಿಸ್ಕೋತಾರೆ, ಪ್ರೀತಿಯಿಂದ ಮಾತನಾಡಿಸ್ತಾರೆ, ಊಟೋಪಚಾರಗಳನ್ನು ಮಾಡ್ತಾರೆ. ಈ ದಂಪತಿಗಳಿಗೂ ಸಹ ಪ್ರೀತಿಯ ಹೊಳೆಯನ್ನೇ ಹರಿಸ್ತಾರೆ. ಮಾತು ಮಾತಿಗೂ ಡಾಕ್ಟರ್ ರಾಜ್ಕುಮಾರ್ ಅವರು ಬರಗೂರು ರಾಮಚಂದ್ರಪ್ಪನವರ ಪತ್ನಿಯವರನ್ನು ಅಮ್ಮ ಅವರೇ ಅಮ್ಮ ಅವರೇ ಅಂತ ಕರೀತಾ ಇರ್ತಾರೆ. ಆಗ ಬರಗೂರರು ಹೇಳ್ತಾರೆ, ಬಹಳ ಚಿಕ್ಕವಳು ಆಕೆ ತಮಗಿಂತ, ನೀವ್ಯಾಕೆ ಅಮ್ಮ ಅವರೇ ಅಮ್ಮ ಅವರೇ ಅಂತ ಕರಿತೀರಾ, ಅವರನ್ನು ಏಕವಚನದಲ್ಲಿ ಕರಿಬೋದಲ್ಲ ಅಂತ. ಆಗ ರಾಜ್ಕುಮಾರ್ ಅವರು ಭಾವುಕರಾಗಿ ಹೇಳ್ತಾರೆ, ಇಲ್ಲ, ರಾಜಲಕ್ಷ್ಮಿ ಅವರ ಕಣ್ಣಲ್ಲಿ ನನ್ನ ತಾಯಿಯವರು ಕಾಣಿಸ್ತಾ ಇದ್ದಾರೆ, ಹಾಗಾಗಿ ನಾನು ಅಮ್ಮ ಅವರೇ ಅಂತ ಕರೀತಾ ಇದ್ದೀನಿ ಅಂತ. ಆ ಮಾತನ್ನು ಕೇಳಿದಾಗ ಸಹಜವಾಗಿಯೇ ಬರಗೂರರಿಗೂ ಹಾಗೂ ರಾಜಲಕ್ಷ್ಮಿಯವರಿಗೂ ಒಂದು ರೀತಿಯಲ್ಲಿ ಕಣ್ಣು ತುಂಬಿ ಬರುತ್ತೆ. ರಾಜ್ಕುಮಾರ್ ಅವರು ಯಾವುದೇ ಮಾತುಗಳನ್ನು ಆಡಬೇಕಾದ್ರೆ ಈ ಗಂಟಲ ಮೇಲೆ ಮಾತಾಡೋದು, ನಾಲ್ಗೆ ಮೇಲೆ ಮಾತಾಡೋದು ಅಂತಾರಲ್ಲ, ಆ ರೀತಿ ಅಲ್ಲ, ಹೃದಯದಿಂದ ಮಾತಾಡುವಂಥ ಒಬ್ಬ ವ್ಯಕ್ತಿಯವರು. ಅವರು ಆ ಮಾತನ್ನು ಅಷ್ಟಕ್ಕೆ ನಿಲ್ಲಿಸಲಿಲ್ಲ. ಬನ್ನಿ, ನಿಮಗೆ ಒಂದು ವಿಶೇಷವನ್ನು ತೋರಿಸ್ತೀನಿ ಅಂತ ಮನೆಯ ಒಂದು ಕೋಣೆಗೆ ಕರ್ಕೊಂಡು ಹೋಗ್ತಾರೆ. ರಾಜಲಕ್ಷ್ಮಿ ಹಾಗೂ ಬರಗೂರು ರಾಮಚಂದ್ರಪ್ಪನವರು ರಾಜ್ಕುಮಾರ್ ಅವರನ್ನು ಹಿಂಬಾಲಿಸಿ ಆ ಕೋಣೆಯ ಬಳಿ ಹೋಗ್ತಾರೆ. ಆ ಕೋಣೆಯ ಬಾಗಿಲನ್ನು ತೆಗೆದಾಗ ಅಲ್ಲಿ ಒಂದು ಖಾಲಿ ಮಂಚ ಕಾಣಿಸುತ್ತೆ. ರಾಜ್ಕುಮಾರ್ ಅವರು ಹೇಳ್ತಾರೆ, ಇದು ನಮ್ಮ ತಾಯಿಯವರು ಮಲಗ್ತಾ ಇದ್ದಂಥ ಮಂಚ. ನಮ್ಮ ತಾಯಿಯವರು ಎಲ್ಲೂ ಹೋಗಿಲ್ಲ, ನಮ್ಮ ಜೊತೆಯಲ್ಲೇ ಇದ್ದಾರೆ ಅನ್ನೋದಕ್ಕೆ ಈ ಮಂಚವನ್ನು ಹಾಗೇ ಇಟ್ಟಿದ್ದೀವಿ, ಈ ಕೋಣೆಯನ್ನು ಅವರಿಗಾಗಿಯೇ ಮೀಸಲಾಗಿ ಇಟ್ಟಿದ್ದೀವಿ. ಪ್ರತಿದಿನ ನಾನಿಲ್ಲಿ ಬಂದು ನಮಸ್ಕರಿಸಿ ನನ್ನ ಕೆಲಸವನ್ನು ಪ್ರಾರಂಭ ಮಾಡ್ತೀನಿ ಅಂತ. ಆ ಮಾತುಗಳನ್ನು ಕೇಳಿದಾಗ ಮತ್ತೆ ಬರಗೂರರು ಹಾಗೂ ಅವರ ಪತ್ನಿಯವರ ಕಣ್ಣಂಚು ಒದ್ದೆ ಆಗುತ್ತೆ. ರಾಜಲಕ್ಷ್ಮಿ ಅವರಂತೂ ಭಾವುಕರಾಗಿ ಹೇಳ್ತಾರೆ, ನನ್ನ ಕಣ್ಣಿನಲ್ಲಿ ನಿಮ್ಮ ತಾಯಿಯನ್ನು ಕಾಣ್ತಾ ಇದ್ದೀರಿ ಅಂದ ಮೇಲೆ ಈ ನನ್ನ ಕಣ್ಣು ವ್ಯರ್ಥವಾಗಬಾರ್ದು, ನಾನು ಮರಣ ಹೊಂದಿದ ಮೇಲೆ ನನ್ನ ಕಣ್ಣನ್ನು ಕೂಡ ನೀವು ನೇತ್ರದಾನಕ್ಕೆ ಬರೆದುಕೊಟ್ಟಿರುವ ಹಾಗೆ ನಾನು ಕೂಡ ನೇತ್ರದಾನವನ್ನು ಮಾಡ್ತೀನಿ ಅಂತ ಹೇಳ್ತಾರೆ. ನೋಡಿ, ರಾಜ್ಕುಮಾರ್ ಅವರು ಗತಿಸಿ ಎಷ್ಟೋ ವರ್ಷಗಳ ನಂತರ ಬರಗೂರು ರಾಮಚಂದ್ರಪ್ಪನವರು ತಮ್ಮ ಪತ್ನಿಯವರನ್ನು ಕಳ್ಕೋಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಅವರಿಗೆ ರಾಜ್ಕುಮಾರ್ ಅವರ ಮನೆಯಲ್ಲಿ ತಮ್ಮ ಪತ್ನಿ ಕೊಟ್ಟಂಥ ಒಂದು ಆ ವಾಗ್ದಾನ ನೆನಪಾಗುತ್ತೆ. ತಕ್ಷಣ ತಮ್ಮ ಮಕ್ಕಳ ಕಡೆ ನೋಡ್ತಾರೆ. ಅವರಿಗೆ ಅದು ಅರ್ಥವಾಗಿ ಡಾಕ್ಟ್ರನ್ನು ಕರೆಸಿ ರಾಜಲಕ್ಷ್ಮಿ ಅವರ ಕಣ್ಣುಗಳನ್ನು ಕೂಡ ದಾನ ಮಾಡ್ತಾರೆ. ಅಂದರೆ Rajkumar ಅವರನ್ನು ಅಭಿಮಾನಿಸೋದಾಗಲಿ, ಅವರ ಒಡನಾಟದಲ್ಲಿರೋದಾಗಲಿ, ಅವರಿಂದ ನಾವು ಏನನ್ನಾದರೂ ಕಲಿಬೇಕು. ಸುಮ್ಮನೆ ನಾವು ಡಾಕ್ಟರ್ Rajkumar ಅವರ ಒಡನಾಟದಲ್ಲಿದ್ದು ಅಂತ ಹೇಳ್ಕೊಳ್ಳೋ ಎಷ್ಟೋ ಜನ ಇವತ್ತು ಅವರ ಒಂದೇ ಒಂದು ಸದ್ಗುಣವನ್ನು ತಮ್ಮ ಸ್ವಭಾವದಲ್ಲಿ ಅಳವಡಿಸ್ಕೊಂಡಿಲ್ಲ. ಅದನ್ನು ನಾವು ನೋಡ್ತಾನೇ ಇದ್ದೀವಿ. ಆದರೆ ಬರಗೂರು ರಾಮಚಂದ್ರಪ್ಪನವರು ಡಾಕ್ಟರ್ Rajkumar ಅವರ ಒಂದು ಸ್ವಭಾವವನ್ನು ಎಷ್ಟರ ಮಟ್ಟಿಗೆ ತಮ್ಮಲ್ಲಿ ಮೈಗೂಡಿಸ್ಕೊಂಡಿದ್ದಾರೆ ಅಂದರೆ, ಮುಂದೆ ತಮ್ಮ ಪತ್ನಿ ಮರಣಿಸಿದ ಮೇಲೆ ಬರಗೂರರು ಸಹ ತಮ್ಮ ಮನೆಯಲ್ಲಿ ತಮ್ಮ ಪತ್ನಿ ಮಲಗ್ತಾ ಇದ್ದ ಮಂಚವನ್ನು ಕಾಯ್ದಿಟ್ಟುಕೊಂಡಿದ್ದಾರೆ. ಅದರ ಮೇಲೆ ಯಾರೂ ಮಲಗೋದಿಲ್ಲ. ಪ್ರತಿದಿನ ಹೋಗಿ ಬರಗೂರರು ಅದಕ್ಕೆ ನಮಸ್ಕರಿಸಿ ತಮ್ಮ ಪತ್ನಿಯನ್ನು ನೆನೀತಾರೆ. ಬರಗೂರರ ಮಕ್ಕಳು ಸಹ ತಮ್ಮ ತಾಯಿಯ ನೆನಪಿಗೆ ಅವರು ಕೂತ್ಕೋತಾ ಇದ್ದಂಥ ಕುರ್ಚಿ, ಅವರು ಧರಿಸ್ತಾ ಇದ್ದಂಥ ಚಪ್ಪಲಿ, ಹೀಗೆ ಅನೇಕ ವಸ್ತುಗಳನ್ನು ಜೋಪಾನವಾಗಿ ಕಾಯ್ದಿಟ್ಕೊಂಡು ತಮ್ಮ ತಾಯಿ ತಮ್ಮ ಜೊತೆಯಲ್ಲೇ ಇದ್ದಾರೆ ಅನ್ನುವಂಥ ಒಂದು ಭಾವವನ್ನು ಅನುಭವಿಸ್ತಾ ಇದ್ದಾರೆ. ನೋಡಿ, ಬರಗೂರರು ತಮ್ಮ ಪತ್ನಿಯ ಜೊತೆ Rajkumar ಅವರ ಮನೆಗೆ ಹೋದಾಗ ಅವರನ್ನು ಬೀಳ್ಕೊಡೋದಕ್ಕೆ Rajkumar ಅವರೇ ಗೇಟಿನ ಬಳಿ ಬರ್ತಾರೆ. ಬಂದಾಗ ಕೇಳ್ತಾರೆ ಸಹಜವಾಗಿ, ಎಲ್ಲಿ ನಿಮ್ಮ ಕಾರು ಅಂತ. ಸರ್, ನಮಗೆ ಕಾರು ಗೀರು ಎಲ್ಲ ಏನಿಲ್ಲ, ನಾವು ಜನತಾ ವಾಹನದಲ್ಲೇ ಹೋಗೋದು ಅಂತ. ಅಂದರೆ ಅಂತ Rajkumar ಪ್ರಶ್ನಾರ್ಥಕವಾಗಿ ಕೇಳಿದಾಗ, ಬಸ್ನಲ್ಲಿ ಹೋಗ್ತೀವಿ, ಇಲ್ಲ ಅಂದರೆ ಯಾವುದೋ ಒಂದು ಆಟೋ ಹಿಡ್ಕೊಂಡು ಹೋಗ್ತೀವಿ ಅಂತ. ಆಗ Rajkumar ಅವರು, ಅಯ್ಯೋಯ್ಯೋ ನೀವು ಹಾಗೆಲ್ಲ ಮಾಡೋ ಹಾಗಿಲ್ಲ, ಬನ್ನಿ ಒಳಗಡೆ ಬನ್ನಿ ಅಂತ ಹೇಳಿ ಒಳಗಡೆ ಕರ್ಕೊಂಡು ಹೋಗಿ ತಮ್ಮ ಮನೆಯವರನ್ನು ಕೇಳ್ತಾರೆ, ಯಾವುದಾದ್ರೂ ಕಾರ್ ಇದೆಯಾ ನೋಡು ಅಂತ. ಅವತ್ತು ದುರದೃಷ್ಟವಶಾತ್ ಯಾವುದೇ ಕಾರು ಮನೆಯಲ್ಲಿ ಇರಲಿಲ್ಲ. ಆದರೆ Rajkumar ಅವರು ಬಿಡಲಿಲ್ಲ. ವಜ್ರೇಶ್ವರಿ ಸಂಸ್ಥೆಗೆ ಕರೆ ಮಾಡಿ ಒಂದು ವಾಹನವನ್ನು ತರಿಸಿ ಆ ಕಾರ್ನಲ್ಲೇ ಬರಗೂರು ದಂಪತಿಗಳನ್ನು ಮನೆಗೆ ಕಳಿಸ್ಕೊಡ್ತಾರೆ. ಜೊತೆಗೆ ಇನ್ನು ಮುಂದೆ ನೀವು ಯಾವತ್ತೇ ನಮ್ಮ ಮನೆಗೆ ಬರಬೇಕಾದ್ರೂ ಫೋನ್ ಮಾಡಿ, ನಾನು ಕಾರ್ ಕಳಿಸ್ತೀನಿ, ಆಮೇಲೆ ನೀವು ಅದೇ ಕಾರ್ನಲ್ಲಿ ನಮ್ಮ ಮನೆಗೆ ಬರಬಹುದು ಅಂತ ಹೇಳ್ತಾರೆ. Rajkumar ಅವರಿಗೆ ಬರಗೂರು ರಾಮಚಂದ್ರಪ್ಪನವರಿಂದ ಏನಾಗಬೇಕಾಗಿತ್ತು ಹೇಳಿ? ಆದರೆ ಅಷ್ಟೊಂದು ಪ್ರೀತಿಯನ್ನು Rajkumar ಅವರು ತೋರಿಸ್ತಾ ಇದ್ರು ಅಂದರೆ ಅದು ಅವರ ಸಹಜ ಸ್ವಭಾವ ಅಷ್ಟೆ. ಇನ್ನೊಂದು ಸಾರಿ ಬರಗೂರು ರಾಮಚಂದ್ರಪ್ಪನವರ ಒಂದು ಚಿತ್ರ ಕರಡಿಪುರ, ಆ ಚಿತ್ರ ಬ್ರಿಟನ್ನಿನ ಲೀಡ್ಸ್ ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಪ್ರದರ್ಶಿತವಾಗುತ್ತೆ ಅಂತ ಹೇಳಿ ಅದಕ್ಕಾಗಿ ಬರಗೂರು ದಂಪತಿಗಳಿಗೆ ಆಹ್ವಾನ ಬಂದಿರುತ್ತೆ. ಯಾಕೆಂದರೆ ಕರಡಿಪುರ ಚಿತ್ರಕ್ಕೆ ಮೊದಲಿಗೆ ಬೇರೆ ಒಬ್ಬರು ನಿರ್ಮಾಪಕರಿದ್ದರೂ ಸಹ ಮಧ್ಯದಲ್ಲಿ ಅವರು ಕೈ ಬಿಟ್ಟು ಹೋಗಿದ್ದರಿಂದಾಗಿ ಬರಗೂರರು ಚಿತ್ರವನ್ನು ನಿಲ್ಲಿಸಬಾರ್ದು ಅಂತ ಹೇಳಿ ತಮ್ಮ ಪತ್ನಿಯನ್ನೇ ನಿರ್ಮಾಪಕಿಯನ್ನಾಗಿಸಿಕೊಂಡು ಆ ಚಿತ್ರವನ್ನು ಮುಗಿಸಿರ್ತಾರೆ. ಹಾಗಾಗಿ ನಿರ್ಮಾಪಕ ನಿರ್ದೇಶಕರಿಬ್ಬರಿಗೂ ಆಹ್ವಾನ ಇರುತ್ತೆ. ಮೊದಲ ಬಾರಿಗೆ ತಮ್ಮದೇ ಒಂದು ಚಿತ್ರದ ಸಂಬಂಧದಲ್ಲಿ ವಿದೇಶಕ್ಕೆ ಹೋಗುವ ಸಂಭ್ರಮವನ್ನು ಡಾಕ್ಟರ್ Rajkumar ಅವರಲ್ಲಿ ಹೇಳ್ಕೋಬೇಕು ಅಂತ ಹೇಳಿ ಬರಗೂರು ದಂಪತಿಗಳು Rajkumar ಅವರ ಮನೆಗೆ ಹೊರಡ್ತಾರೆ. ಅವತ್ತು ಅವರ ಸ್ನೇಹಿತರೊಬ್ಬರ ಕಾರ್ ಸಿಗುತ್ತೆ. ಅದೇ ಕಾರ್ನಲ್ಲಿ ಅವರು ಹೊರಡ್ತಾರೆ. ಮಲ್ಲಿಕಾರ್ಜುನ್ ಅಂತ ಅವರ ಹೆಸರು. ಆ ವ್ಯಕ್ತಿಗೆ ರಾಜ್ಕುಮಾರ್ ಅವರ ಬಗೆಗೆ ಏನೋ ಒಂದು ರೀತಿಯ ಅಸಡ್ಡೆ. ಅಂದರೆ ನಮ್ಮ ಸಂಚಿಕೆಗಳಲ್ಲಿ ನಾವು ಎಷ್ಟೋ ಕಡೆಯಲ್ಲಿ ಹೇಳ್ತೀವಿ, ನಮ್ಮ ಕಮೆಂಟ್ ಬಾಕ್ಸ್ನಲ್ಲೂ ನೀವು ನೋಡಿರ್ತೀರಿ, ರಾಜ್ಕುಮಾರ್ ಅಲರ್ಜಿ ಇರುವಂಥ ಅನೇಕರು ಹಿಂದೆನೂ ಇದ್ದರು, ಇವತ್ತಿಗೂ ಇದ್ದಾರೆ. ಅವರಿಗೆ ರಾಜ್ಕುಮಾರ್ ಅವರನ್ನು ಕಂಡ್ರೆ ಯಾಕೆ ಸಹಿಸೋದಕ್ಕೆ ಸಾಧ್ಯವಿಲ್ಲ ಅನ್ನೋದಕ್ಕೆ ಕಾರಣ ಇಲ್ಲ. ಕಾರಣವಿಲ್ಲದೆ ಒಬ್ಬ ಮನುಷ್ಯನನ್ನು ದ್ವೇಷ ಮಾಡೋದು, ಆ ರೀತಿಯ ಒಬ್ಬ ಮನೋಭಾವದ ವ್ಯಕ್ತಿ ಮಲ್ಲಿಕಾರ್ಜುನ್ ಅವರು. ಹಾಗಾಗಿ ಅವರು ಹೇಳ್ತಾರೆ ಕಾರ್ನಲ್ಲಿ ಹೋಗುವಾಗ, ನಾನು ಒಳಗಡೆ ಗಿಳಗಡೆ ಬರೋದಿಲ್ಲಪ್ಪ, ನೀವು ಬೇಕಾದರೆ ಹೋಗಿ ಬನ್ನಿ, ನಾನು ಆಚೆನೇ ಇರ್ತೀನಿ ಅಂತ. ರಾಜ್ಕುಮಾರ್ ಅವರ ಮನೆ ಬರುತ್ತೆ. ಆಗ ಬರಗೂರರು ಹೇಳ್ತಾರೆ, ನೀನು ಆಚೆ ನಮಗೋಸ್ಕರ ಕಾಯೋದು ಬೇಡಪ್ಪ, ಒಳಗಡೆ ಬರೋದಿಲ್ಲ ಅಂದರೆ ನೀನು ಹೊರಟ್ಬಿಡು, ನಾನು ಬೇರೆ ಕಾರಣ ಮಾಡ್ಕೊಂಡು ಬರ್ತೀನಿ ವಾಪಸ್ ಅಂತ. ಕೊನೆಗೆ ಸ್ನೇಹಿತನ ಒತ್ತಾಯಕ್ಕೆ ಮಣಿದು ಮಲ್ಲಿಕಾರ್ಜುನ್ ಅವರು ಕೂಡ ರಾಜ್ಕುಮಾರ್ ಅವರ ಮನೆಯ ಒಳಗೆ ಬರ್ತಾರೆ. ಬರಗೂರು ದಂಪತಿಗಳು ಕೂತಿರ್ತಾರೆ, ದೂರದಲ್ಲಿ ಅವರ ಮಿತ್ರರು ಕೂತ್ಕೋತಾರೆ. ರಾಜ್ಕುಮಾರ್ ಅವರು ಒಂದು ಲಾಡು ತಟ್ಟೆಯನ್ನು ಹಿಡ್ಕೊಂಡು ಬರ್ತಾರೆ. ಬಂದು ಬರಗೂರಿಗೆ ಪ್ರೀತಿಯಿಂದ ಅದನ್ನು ತಿನ್ನಿಸ್ತಾರೆ. ಆಗ ಬರಗೂರರು ಇವರು ನಮ್ಮ ಸ್ನೇಹಿತರು ಮಲ್ಲಿಕಾರ್ಜುನ್ ಅಂತ ಅವರ ಪರಿಚಯವನ್ನು ಮಾಡಿಸ್ತಾರೆ. ರಾಜ್ಕುಮಾರ್ ಅವರು ಅವ್ರ ಕಡೆ ನೋಡ್ತಾರೆ, ಬಂದೇ ಇರಿ ಅಂತ ಅವ್ರ ಹತ್ರಕ್ಕೆ ಹೋಗ್ತಾರೆ. ಆ ಮಿತ್ರರಿಗೆ ಒಂದು ರೀತಿ ಗಲಿಬಿಲಿ ಆಗುತ್ತೆ. ರಾಜ್ಕುಮಾರ್ ಅವರಿಗೆ ನಾನು ಎದ್ದು ನಮಸ್ಕಾರ ಮಾಡಬೇಕಾ ಬೇಡವಾ? ಯಾಕೆಂದರೆ ರಾಜ್ಕುಮಾರ್ ಬಗ್ಗೆ ಅವರಿಗೆ ಪ್ರೀತಿ ವಿಶ್ವಾಸ ಇಲ್ಲವೇ ಇಲ್ಲ. ಆದರೆ ರಾಜ್ಕುಮಾರ್ ಅವರ ಹತ್ರ ಹೋಗಿ ಅವರಿಗೂ ಆ ಲಾಡು ತಿನ್ನಿಸಿ ಅವರನ್ನು ಪ್ರೀತಿಯಿಂದ ಆಲಿಂಗಿಸ್ಕೋತಾರೆ. ಆ ಒಂದು ಆಲಿಂಗನ ಮಲ್ಲಿಕಾರ್ಜುನ್ ಅವರಲ್ಲಿ ಒಂದು ಪರಿವರ್ತನೆಯನ್ನೇ ತರುತ್ತೆ. ಅದು ಎಂಥ ಪರಿವರ್ತನೆ ಅಂದರೆ, ನಾನು ರಾಜ್ಕುಮಾರ್ ಅವರ ಮನೆ ಒಳಗೆ ಬರಲ್ಲ ಅಂತ ಹೇಳಿದವರು ರಾಜ್ಕುಮಾರ್ ಅವರಿಗೆ ನಮಸ್ಕರಿಸ್ಬೇಕೋ ಬೇಡವೋ ಅಂತ ಯೋಚನೆ ಮಾಡ್ತಾ ದೂರದಲ್ಲಿ ಕೂತಿದ್ದವರು ಯಾವಾಗ ಅಣ್ಣ ಅವರು ಅವರನ್ನು ಬಿಗಿದಪ್ತಾರೋ ಆಗ ಭಾವಪರವಶರಾಗಿ ರಾಜ್ಕುಮಾರ್ ಅವರ ಕಾಲಿಗೆ ನಮಸ್ಕಾರವನ್ನು ಮಾಡ್ತಾರೆ. ರಾಜ್ಕುಮಾರ್ ಅವರು ಅವರ ತೋಳನ್ನು ಹಿಡಿದೆಬ್ಬಿಸಿ ಮತ್ತೊಮ್ಮೆ ಆಲಂಗಿಸಿ ಅವರನ್ನು ಆ ಒಂದು ಆಸನದ ಮೇಲೆ ಕೂರಿಸ್ತಾರೆ. ರಾಜ್ಕುಮಾರ್ ಅವರ ಮನೆಯಿಂದ ಹಿಂತಿರುಗಿ ಬರುವಾಗ ಆ ಸ್ನೇಹಿತರು ಬರಗೂರರಿಗೆ ಹೇಳ್ತಾರೆ, ನಾನು ಜೀವನದಲ್ಲಿ ಬಹಳ ದೊಡ್ಡ ತಪ್ಪು ಮಾಡಿಬಿಟ್ಟಿದ್ದೆ, ಇವತ್ತು ನನಗೆ ಜ್ಞಾನೋದಯ ಆಯಿತು ಅಂತ. ಅಂದರೆ ತಮ್ಮ ವರ್ತನೆಯಿಂದ ಇಡೀ ನಾಡಿನ ಜನತೆಯ ಮನಸ್ಸನ್ನು ಗೆದ್ದವರು ರಾಜ್ಕುಮಾರ್ ಅವರು. ನೋಡಿ, ಬರಗೂರರು ರಾಜ್ಕುಮಾರ್ ಅವರನ್ನು ಜನಪದ ನಾಯಕ ಅಂತ ಕರೆದಿರೋದು ಒಂದು ರೀತಿಯಲ್ಲಿ ಅನ್ವರ್ಥನಾಮ. ಯಾಕೆಂದರೆ ರಾಜ್ಕುಮಾರ್ ಅವರು ಬೇಡರ ಕಣ್ಣಪ್ಪ ಚಿತ್ರದ ನಂತರ ಒಂದು ತೆಲುಗು ಚಿತ್ರದಲ್ಲಿ ಅಭಿನಯಿಸ್ತಾರೆ. ಅದೇ ಚಿತ್ರದ ತೆಲುಗು ಅವತರಣಿಕೆ ಕಾಳಹಸ್ತಿ ಮಹಾತ್ಯಂ. ಅದರಲ್ಲಿ ನಾನು ಪಾತ್ರ ಮಾಡಿದ ಮೇಲೆ ಆ ಮಾತುಗಳನ್ನು ನಾನೇ ಆಡಬೇಕು ಅಂತ ಹೇಳಿ ತೆಲುಗನ್ನು ಕಲಿತು ಆ ಚಿತ್ರಕ್ಕೆ ತಾವೇ ಡಬ್ಬಿಂಗ್ ಕೂಡ ಮಾಡ್ತಾರೆ. ಅವರ ಅಭಿನಯ ಎಷ್ಟು ಪ್ರಬುದ್ಧವಾಗಿತ್ತು ಆ ಚಿತ್ರದಲ್ಲಿ, ಆ ಚಿತ್ರದ ಯಶಸ್ಸು ಯಾವ ರೀತಿ ಇತ್ತು ಅಂದರೆ ತೆಲುಗಿನ ಅವತ್ತಿನ ದೊಡ್ಡ ದೊಡ್ಡ ನಟರೂ ಸಹ ಒಂದು ರೀತಿಯಲ್ಲಿ ಹೆದರ್ತಾರೆ, ರಾಜ್ಕುಮಾರ್ ಅವರು ನಮ್ಮ ಚಿತ್ರರಂಗಕ್ಕೆ ಬಂದರೆ ನಮಗೆ ಕಷ್ಟ ಅಂತ. ಆದರೆ ರಾಜ್ಕುಮಾರ್ ಅವರು ಸೋದರಿ ಚಿತ್ರವನ್ನು ನೋಡೋದಕ್ಕೆ ಶಿವಾಜಿ ಚಿತ್ರಮಂದಿರಕ್ಕೆ ಹೋಗಿರ್ತಾರೆ. ಅಲ್ಲಿ ಪ್ರೇಕ್ಷಕರು ಅವರನ್ನು ನೀವು ಯಾವುದೇ ಭಾಷೆಯಲ್ಲಿ ಅಭಿನಯಿಸಬಾರ್ದು, ನೀವು ಕನ್ನಡಕ್ಕೆ ಮೀಸಲಾಗಿರಬೇಕು ಅಂತ ಕೇಳಿಕೊಂಡಾಗ ಇಂಥ ಜನರ ಪ್ರೀತಿಯನ್ನು ನಾನು ತಿರಸ್ಕಾರ ಮಾಡಬಾರ್ದು ಅನ್ನುವ ದೊಡ್ಡ ಮನಸ್ಸಿನಿಂದ Rajkumar ಅವರು ಅಂದಿನಿಂದ ಯಾವುದೇ ಒಂದು ಬೇರೆ ಭಾಷೆಯ ಚಿತ್ರದಲ್ಲಿ ಕಾಣಿಸ್ಕೊಳ್ಳದೆ ಕನ್ನಡ ಚಿತ್ರಗಳಿಗೆ ತಮ್ಮನ್ನು ಮೀಸಲಾಗಿಟ್ಕೋತಾರೆ. ಮುಂದೆ ಕೂಡ ಅಷ್ಟೇ, Rajkumar ಅವರು ಆರಂಭದ ದಿನಗಳಲ್ಲಿ ಎಷ್ಟೋ ನೆಗೆಟಿವ್ ಪಾತ್ರಗಳನ್ನು ಮಾಡಿದರು. ಆದರೆ ಜನರು ನೀವು ಇಂಥ ಪಾತ್ರಗಳನ್ನು ಮಾಡಬಾರ್ದು, ನಿಮ್ಮಿಂದ ಸಮಾಜ ಕೆಟ್ಟು ಹೋಗಬಾರ್ದು, ನಿಮ್ಮನ್ನು ನಾವು ಅನುಸರಿಸ್ತೀವಿ ಅಂತ ಹೇಳಿದಾಗ ನಿಧಾನವಾಗಿ ತಮ್ಮ ವರ್ತನೆಯನ್ನೆಲ್ಲ ಬದಲಾಯಿಸ್ಕೊಳ್ತಾರೆ. ತಮ್ಮ ಪಾತ್ರಗಳಲ್ಲಿ ಕೂಡ ಆ ಸದ್ವರ್ತನೆಯನ್ನು ತೋರಿಸ್ತಾ ಬರ್ತಾರೆ. ಹಾಗಾಗಿ ಇಡೀ ಕನ್ನಡ ನಾಡು ಅವರನ್ನು ಹಿಂಬಾಲಿಸುವಂಥ ಒಂದು ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಇದಕ್ಕಾಗಿಯೇ ಬರಗೂರು ಅವರನ್ನು ಜನಪದ ನಾಯಕ ಅಂತ ಕರೆದಿದ್ದಾರೆ. ಈ ಪುಸ್ತಕದಲ್ಲಿ ಡಾಕ್ಟರ್ Rajkumar ಅವರನ್ನು ಕುರಿತಂತೆ ಒನ್ ಟು ಒನ್ ಬೇಕಾದಷ್ಟು ವಿಚಾರಗಳು ದಾಖಲಾಗಿವೆ. ನರಸಿಂಹರಾಜು, ಪಂತುಲು, ಉದಯಕುಮಾರ್ ಇವರ ನಡುವೆ ಹಾಗೂ Rajkumar ಅವರ ನಡುವೆ ಕಂದಕಗಳು ಏರ್ಪಟ್ಟಿದ್ದು, ಅದಕ್ಕೆ ಏನು ಕಾರಣಗಳಿತ್ತು, ಆ ಕಾರಣಗಳು ನಿಜವಾ ಸುಳ್ಳ ಅಂತ ಬರಗೂರೇ Rajkumar ಅವರ ಸಂಪರ್ಕ ಸಿಕ್ಕಿದ ಮೇಲೆ ಅವರ ಮನೆಗೆ ಹೋಗಿ ಬರುವಂಥ ಒಂದು ಒಡನಾಟ ಸಿಕ್ಕಿದಾಗ Rajkumar ಅವರನ್ನೇ ನೇರವಾಗಿ ಕೇಳಿ ಅದಕ್ಕೆ ಉತ್ತರಗಳನ್ನು ಪಡ್ಕೊಂಡಿದ್ದಾರೆ. ಸಾಕಷ್ಟು ಸ್ವಾರಸ್ಯಕರವಾದ ಮಾಹಿತಿಗಳಿವೆ. ದಯವಿಟ್ಟು ಈ ಪುಸ್ತಕವನ್ನು ಕೊಂಡು ಓದಿ ಅನ್ನೋದು ನಮ್ಮ ಒಂದು ಆಶಯ. ಜೊತೆಗೆ ಇಂಥದ್ದೊಂದು ಪುಸ್ತಕವನ್ನು ಬರೆದಿರುವ ಡಾಕ್ಟರ್ Rajkumar ಅವರ ಒಡನಾಟದಲ್ಲಿ ಹಲವು ಕಾಲವನ್ನು ಕಳೆದಿರುವಂಥ ಬರಗೂರು ರಾಮಚಂದ್ರಪ್ಪನವರನ್ನು ಆದಷ್ಟು ಬೇಗ ನಮ್ಮ ವಾಹಿನಿಯಲ್ಲಿ ಒಂದು ಸಂದರ್ಶನವನ್ನು ಕೊಡುವಂತೆ ಕೇಳ್ಕೊತೀವಿ. ಅವರು ಕೂಡ ಅದಕ್ಕೆ ಸ್ಪಂದಿಸ್ತಾರೆ ಅನ್ನುವಂಥ ಒಂದು ನಂಬಿಕೆ ನಮಗಿದೆ. ಜೊತೆಗೆ ಈ ಪುಸ್ತಕದಲ್ಲಿ ದಾಖಲಾಗಿರುವಂಥ ವಿಚಾರಗಳನ್ನು ಕೂಡ ಅವರ ಒಂದು ಅನುಮತಿಯೊಂದಿಗೆ ಸರಣಿಯ ರೂಪದಲ್ಲಿ ನಿಮ್ಮ ಮುಂದೆ ತರುವಂಥ ಒಂದು ಯೋಜನೆ ಕೂಡ ನಮ್ಮಲ್ಲಿದೆ. ಈ ಎಲ್ಲ ಯೋಜನೆಗಳು ಕಾರ್ಯಗತವಾಗಲಿ ಅಂತ ಕೇಳಿಕೊಂಡು ಈ ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.